ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಕನ್ಯಾ ರಾಶಿಯ ಗುಣ ಸ್ವಭಾವಗಳನ್ನು, ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯಲ್ಲಿ ಉತ್ತರ ಫಾಲ್ಗುಣಿಯ ಮೂರು ಪಾದಗಳು ಇರುತ್ತವೆ. ಎರಡು, ಮೂರು, ನಾಲ್ಕು, ಮೂರು ಪಾದಗಳಿರುತ್ತವೆ. ಹಸ್ತ ನಕ್ಷತ್ರದ ನಾಲ್ಕು ಪಾದಗಳಿರುತ್ತವೆ. ಚಿತ್ತ ನಕ್ಷತ್ರದ ಒಂದನೇ ಪಾದ ಮತ್ತು ಎರಡನೇ ಪಾದ ಮಾತ್ರ ಇರುತ್ತವೆ. ಒಟ್ಟು ಒಂಬತ್ತು ಪಾದಗಳಿರುತ್ತವೆ. ಕನ್ಯಾ ರಾಶಿಯ ಚಿತ್ರ ಒಂದು ಹುಡುಗಿಯ ಚಿತ್ರವಾಗಿರುತ್ತದೆ, ಕನ್ಯೆಯ ಚಿತ್ರವಾಗಿರುತ್ತದೆ. ಕನ್ಯಾ ರಾಶಿಯ ತತ್ವ ದ್ವಿಸ್ವಭಾವ ರಾಶಿಯಾಗಿರುತ್ತದೆ. ಕನ್ಯಾ ರಾಶಿಯ ಸೌಮ್ಯ ಗುಣವಾಗಿರುತ್ತದೆ. ರಾಶಿಯ ಅಧಿಪತಿ ಬುಧ ಆಗಿರುತ್ತಾನೆ. ರಾಶಿಯ ದಿಕ್ಕು ದಕ್ಷಿಣ ದಿಕ್ಕು ಆಗಿರುತ್ತದೆ. ರಾಶಿಯ ಅಂಗಭಾಗ ಹೊಟ್ಟೆ ಆಗಿರುತ್ತದೆ. ರಾಶಿಯ ಪುರುಷಾರ್ಥದಲ್ಲಿ ಕರ್ಮವಾಗಿರುತ್ತದೆ. ರಾಶಿಯ ತತ್ವ ಭೂಮಿ ತತ್ವವಾಗಿರುತ್ತದೆ. ರಾಶಿಯ ಸಂಖ್ಯೆ ಸಮಸಂಖ್ಯೆ ಆಗಿರುತ್ತದೆ. ರಾಶಿಯ ಕಾಲುಗಳು ಎರಡು ಕಾಲುಗಳು ಆಗಿರುತ್ತದೆ. ರಾಶಿಯ ರತ್ನ ಪಂಚರತ್ನವಾಗಿರುತ್ತದೆ. ಈಗ ಘಾತಕಗಳು. ಘಾತಕ ತಿಂಗಳು ಭಾದ್ರಪದ ಮಾಸವಾಗಿರುತ್ತದೆ. ಘಾತಕ ತಿಥಿ ಐದು, ಹತ್ತು, ಹದಿನೈದು ಘಾತಕ ತಿಥಿವಾಗಿರುತ್ತವೆ. ಘಾತಕ ವಾರ ಶನಿವಾರ ಘಾತವಾಗಿರುತ್ತದೆ. ಘಾತ ನಕ್ಷತ್ರ ಶ್ರವಣ ನಕ್ಷತ್ರ ಘಾತವಾಗಿರುತ್ತದೆ. ಘಾತಯೋಗ ಶುಕ್ಲಯೋಗ ಘಾತವಾಗಿರುತ್ತದೆ. ಘಾತಕರಣ ಕೌಲವಕರಣ ಘಾತವಾಗಿರುತ್ತದೆ. ಈ ಘಾತಕಗಳು ಇರುವ ದಿನ ಹೊಸ ಉದ್ಯೋಗ, ವ್ಯಾಪಾರ, ವ್ಯವಹಾರ ಮಾಡಲು ಮತ್ತು ಯಾತ್ರೆಗೆ ಹೋಗಲು, ಪ್ರಯಾಣ ಮಾಡಲು ಆ ದಿನ ಬಿಟ್ಟು ಮುಂದಿನ ದಿವಸ ಹೋಗುವುದು ತುಂಬ ಉತ್ತಮವಾಗಿರುತ್ತದೆ. ಮದುವೆ, ಮುಂಜಿ, ಮಂಗಳ ಕಾರ್ಯಗಳಿಗೆ ಇದು ಘಾತಕಗಳು ಯಾವುದು ತೊಂದರೆ ಕೊಡುವುದಿಲ್ಲ, ಮಾಡಬಹುದು. ಈ ರಾಶಿಯಲ್ಲಿ ಹುಟ್ಟಿದವರ ಸ್ವಭಾವ. ಈ ರಾಶಿಯಲ್ಲಿ ಹುಟ್ಟಿದವರು ಕಷ್ಟಪಟ್ಟು ಕೆಲಸ ಮಾಡುವವರಾಗಿರುತ್ತಾರೆ. ತುಂಬ ಸತ್ಯವಂತರಾಗಿರುತ್ತಾರೆ. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳುವವರಲ್ಲ. ಧರ್ಮದಿಂದ ನಡೆದುಕೊಳ್ಳುವರು. ಯಾವುದೇ ವಸ್ತು ಅದು ಹಾಳಾಗಿ ಕೆಟ್ಟು ಹೋಗಿದ್ದರೂ ಅದನ್ನು ಮತ್ತೆ ಸರಿ ಮಾಡುವ ಬುದ್ಧಿಶಕ್ತಿ ಇವರಲ್ಲಿ ಇರುತ್ತದೆ, ಜಾಸ್ತಿ ಇರುತ್ತದೆ. ತಮ್ಮ ಬುದ್ಧಿಶಕ್ತಿಯಿಂದ ಟೆಕ್ನಿಕ್ ಮೈಂಡ್ ಇವರಲ್ಲಿ ಹೆಚ್ಚು ಇರುತ್ತದೆ. ಇವರು ಗುರು ಹಿರಿಯರಲ್ಲಿ ಅಪಾರವಾದ ಗೌರವ ಇವರಲ್ಲಿ ಇರುತ್ತದೆ. ಯಾರಾದರೂ ಕಷ್ಟದಲ್ಲಿ ಇದ್ದಾರೆ ಅಂದರೆ ಅವರಿಗೆ ತಕ್ಷಣ ಹೋಗಿ ಸಹಾಯ ಮಾಡುವ ಗುಣ ಇವರಲ್ಲಿ ಇರುತ್ತದೆ. ಇವರ ಜೀವನದಲ್ಲಿ ಹಣ ಸಂಪಾದನೆ ಮಾಡುವ ಇಚ್ಛೆ ಇವರಲ್ಲಿ ಇರುತ್ತದೆ.
ಇವರು ತಮ್ಮ ಸಹೋದರರ ಮೇಲೆ ತುಂಬ ಪ್ರೀತಿಯಿಂದ ಇರುತ್ತಾರೆ. ಸಹೋದರರಿಗೆ ಸಹಾಯ ಮಾಡುವಂತಹ ಗುಣ ಸ್ವಭಾವ ಇವರಲ್ಲಿ ಇರುತ್ತದೆ. ಇವರ ಮನಸ್ಸು ಯಾವಾಗಲೂ ಬೇರೆಯವರ ಬಗ್ಗೆ ಚಿಂತೆ ಮಾಡುತ್ತಾ ಇರುತ್ತದೆ. ಬೇರೆಯವರ ಮೇಲೆ ತಾಯಿಯ ಮಗುವಿಗೆ ಹೇಗೆ ಪ್ರೀತಿ ಕರುಣೆ ತೋರಿಸುವಳೋ ಹಾಗೆಯೇ ಇವರು ತಾಯಿಯ ಮಮತೆಯ ಪ್ರೀತಿ ಬೇರೆಯವರಿಗೆ ತೋರಿಸುವರು. ಇವರ ಜೀವನದಲ್ಲಿ ದೇವರ ಬಗ್ಗೆ, ಪರಮಾತ್ಮನ ಬಗ್ಗೆ ತುಂಬ ತಿಳಿಯಬೇಕು, ಆತ್ಮ ಸಾಕ್ಷಾತ್ಕಾರ ಪಡೆಯಬೇಕು ಅನ್ನುವ ಗುಣ ಇವರಲ್ಲಿ ತುಂಬ ಜಾಸ್ತಿ ಇರುತ್ತದೆ. ಕೆಲವರಲ್ಲಿ ಕೆಲವರಲ್ಲಿ ಜಾಸ್ತಿ ಇರುತ್ತದೆ. ಇವರು ತಮ್ಮ ಕೈ ಕೆಳಗೆ ಕೆಲಸ ಮಾಡುವವರಿಗೆ ತುಂಬ ಸಹಾಯ ಮಾಡುವರು ಸ್ವಭಾವ ಇವರಲ್ಲಿ ಇರುತ್ತದೆ. ಇವರು ಸರ್ಕಾರಿ ಕೆಲಸದಲ್ಲಿ, ಲಾಯರು, ಜಡ್ಜು ಕೆಲಸದಲ್ಲಿ, ಇಂಜಿನಿಯರ್, ಎಲೆಕ್ಟ್ರಿಕಲ್, ಆಹಾರ ಪದಾರ್ಥ ತಯಾರಿಕೆಯಲ್ಲಿ ಮಾರಾಟ ಮಾರು ಮಾಡುವವರಾಗಿರುತ್ತಾರೆ. ನೀರಿನ ವ್ಯಾಪಾರದಲ್ಲಿ ಇರುವ ಯಾವುದೇ ಉದ್ಯೋಗ ಆಗಲಿ ಅಥವಾ ತಯಾರಿಕೆಯಲ್ಲಿ ಹಣ ಮಾಡಿ ಸಂಪಾದನೆ ಮಾಡುವವರಾಗಿರುತ್ತಾರೆ, ಜೀವನ ಸಾಗಿಸುತ್ತಾರೆ. ಇವರಿಗೆ ದೈವ ಭಕ್ತಿ ಜಾಸ್ತಿ ಇರುತ್ತದೆ. ಸಣ್ಣ ಪುಟ್ಟ ಯಾವಾಗಲೂ ಆರೋಗ್ಯ ಸಮಸ್ಯೆ ಇರುತ್ತದೆ. ಇದ್ದರೆ ತಕ್ಷಣ ವೈದ್ಯರ ಹತ್ತಿರ ಚಿಕಿತ್ಸೆ ಪಡೆದುಕೊಳ್ಳಬಹುದು, ಉತ್ತಮವಾಗಿರುತ್ತದೆ. ಈ ರಾಶಿಗೆ ಅಧಿಪತಿ ಬುಧ ಆದ್ದರಿಂದ ಇವರು ತುಂಬ ಚೆನ್ನಾಗಿ ಮಾತನಾಡುವರು, ಜನಗಳ ಆಕರ್ಷಣೆಗೆ ಪಾತ್ರರಾಗಿರುತ್ತಾರೆ. ಇವರು ತುಂಬ ಲೆಕ್ಕಾಚಾರವಾಗಿ ಇರುತ್ತಾರೆ. ದಾನ ಧರ್ಮ ಮಾಡುವುದರಲ್ಲಿ ಒಳ್ಳೆಯ ಗುಣ ಸ್ವಭಾವ ಇವರಲ್ಲಿ ಇರುತ್ತದೆ. ಇವರಿಗೆ ನಂಬಿಕೆ ಇದ್ದರೂ ಕಾಗದ ಪತ್ರದ ಮೇಲೆ ನಂಬಿಕೆ ಜಾಸ್ತಿ ಇರುತ್ತದೆ. ಹಲವಾರು ವಿದ್ಯೆಯಲ್ಲಿ ಇವರು ನಿಪುಣರಾಗಿರುತ್ತಾರೆ. ಯಾವುದೇ ಕೆಲಸ ಇದ್ದರೂ ಅದನ್ನು ಮಾಡುವ ಬುದ್ಧಿಶಕ್ತಿ ಸಾಮರ್ಥ್ಯ ಇವರಲ್ಲಿ ಇರುತ್ತದೆ. ಇವರು ಋಣಾತ್ಮಕವಾಗಿ ಯೋಚನೆ ಮಾಡುವ ಮುಗ್ಧ ಸ್ವಭಾವದ ವ್ಯಕ್ತಿ ವ್ಯಕ್ತಿತ್ವ ಇವರ ಕ ಇವರು ಇರುತ್ತಾರೆ. ಕಲೆಯಲ್ಲಿ ನಿಪುಣರು. ನಿಮ್ಮಲ್ಲಿ ಇರುವಂಥ ಶಕ್ತಿ, ನಿಮ್ಮಲ್ಲಿ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥ ಗುಣ, ಮರುಕ ಪಡುವಂಥ ಗುಣ, ನೀವು ಯಾವುದೇ ಕ್ಷೇತ್ರದಲ್ಲಿ ವ್ಯವಹಾರದಲ್ಲಿ ತುಂಬ ಬುದ್ಧಿವಂತಿಕೆ ವ್ಯವಹಾರಗಳನ್ನು ನಡೆಸುವರು. ಚಿಕ್ಕ ಮಗುವಿನ ಮೃದುವಾದ ಮನಸ್ಸು ಇರುವಂತಹ ಗುಣ ನಿಮ್ಮದಾಗಿರುತ್ತದೆ. ಈ ರಾಶಿಯವರು ಏನಾದರೂ ಸಮಸ್ಯೆಗಳಿದ್ದರೆ, ಆರೋಗ್ಯದ ಸಮಸ್ಯೆ ಇದ್ದರೆ ಯಾವುದೇ ಚಿಂತೆ ಮಾಡುವ ಅಗತ್ಯವಿಲ್ಲ. ಈ ಮಹಾವಿಷ್ಣುವಿನ ಮಂತ್ರವನ್ನು ಜಪದಿಂದ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುತ್ತದೆ. ಈ ರಾಶಿಯವರಿಗೆ ಬುಧ ಅಧಿಪತಿ ಆದ್ದರಿಂದ ಬುಧನ ದೇವತೆಯಾದ ವಿಷ್ಣುವಿನ ಮಹಾಮಂತ್ರ ಜಪದಿಂದ ನಿಮಗೆ ಶುಭ ಫಲವನ್ನು ಬರುತ್ತದೆ. ಈ ಮಂತ್ರ ಗಾಯತ್ರಿ ಮಂತ್ರವಾಗಿರುತ್ತದೆ. ಈ ಜಪ್ ಈ ಮಂತ್ರವನ್ನು ಜಪ ಮಾಡಿ.
ಓಂ ತತ್ಪುರುಷಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ. ನೋಡಿ, ಮತ್ತೊಮ್ಮೆ ಹೇಳ್ತೀನಿ. ಓಂ ತತ್ಪುರುಷಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ. ಈ ಮಂತ್ರ ಜಪದಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುವುದು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ನಮಸ್ಕಾರ, ನಮಸ್ಕಾರಗಳು.